ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದಿರಿ? ನಾ ಆರಾಮದೀನಿ ನೋಡ್ರಿ. ನಾನು ಶ ಸಂಜೆ ಮುಂದೆ ಲಾಗ್ ಶುರು ಮಾಡಾಕತ್ತೇನಿ. ನಾನು ಹೋಗಿದ್ನಿ, ಕೆಲಸ ಐತೆ ನಂದು, ಹಂಗಾಗಿ ನಾನೇನು ಹೋಗಂಗಿಲ್ಲ. ಅದು ಬಂದದ್ ನನ್ಗೆ ಗೊತ್ತಾನೇ ಇಲ್ಲ. ನಮ್ಮ they ಕೊಡು ಬಂದಾಳ ಅಲ್ಲಿಂದ. ಅಲ್ಲಿ ನಿಮ್ಗೇನು ಧೂಳು ಕಾಣಿಸ್ತೈತಲ್ಲ, ಅಲ್ಲೇ ಐತೆ ನೋಡಿ. ನಿಮ್ಗೆ ಕೇಳಿಸಿರ್ಬೋದ ನಮ್ಮ ಗೌರಿ ಹೋದ್ರು ಸೌಂಡ. ಹಾಗಾಗಿ ನನ್ನ ನಮ್ಮ ಗೌರಿ ಕೆಲಸ ಮತ್ತು ಮನ್ಯಾಗಿನ ಕೆಲಸ ಮಾಡ್ಕೋಬೇಕ. ನಮ್ಮ ದೇವಕ್ಕೆ ಬಂದಿದ್ದಳ, ಮಮ್ಮಿ ನನ್ನ ಫೋನ್ ತೊಗೊಂಡ ಹೋಗ್ತೇನಿ, ವಿಡಿಯೋ ಮಾಡ್ಕೊಂಬರ್ತೇನೆ ಕೋಡ್ ಅಂತಂದಳ. ಸರಿ ಬ್ಯಾಡ ಬಿಡ್ವಾ ಅಂತಂದ. ಇಲ್ಲಿ ಕೋಡ್ ಮಮ್ಮಿ ಮಾಡ್ಕೊಂಬರ್ತೇನೆ ಅಂತಂದಳ. ಸರಿ ಹೋಗಂತಂದ. ಮಾಡತಿ ಹಾಕೋದು ಆಗದಿತ್ತಲ್ಲ. ಇದು ಸ್ವಲ್ಪ ವಿಡಿಯೋ ಹಿಂದಿನ ವಿಡಿಯೋನ ಅಂತ ಹೇಳ್ಬೋದು. ಹಿಂದಂದ್ರೆ ಅತಿ ಹಿಂದಿನ ವಿಡಿಯೋ ಅಲ್ಲ, ಯಾಕಂದ್ರೆ ನಾನು ವಿಡಿಯೋ ಮಾಡಿ ಇಟ್ಕೊಂಡಿದ್ನಿ. ಹಾಗಾಗಿ ಸ್ವಲ್ಪ ಇದು ಹಬ್ಬ ಅತಿ ಬಂದವಲ್ಲ, ಹಾಗಾಗಿ ಹಬ್ಬದ ಲಾಗನ ಹಾಕಿದ್ದೆ ನಾನು. ಗೋಧಿ ಕೊಯ್ಬೇಕಂತಂದ್ರೆ ಮಧ್ಯದಿ ಮಾಡತಿ ಹಾಕಿತ್ತಲ್ಲ, ಮಳೆ ಆತಂದ್ರೆ ಏನಾಕೈತಂದ್ರೆ ಅದು ಕೈ ಬಂದು ತುತ್ತುನು ಬಾಯಿ ಬರಂಗಿಲ್ಲ ಅಂತಾರಲ್ಲ, ಹಂಗೆ ಅದ್ರ ಸಂಬಂಧ ಇದ್ರಲ್ಲೇ ಇದೇನು ಕಡ ಮಿಷನ್ ಐತಲ್ಲ ಇದ್ರಲ್ಲೇನ ಇದನ್ನು ಹಾಕಾಕತ್ತಾರ ಈಗ. ಇದು ಹೆಂಗಂತಂದ್ರೆ ನಾನು ಹೇಳ್ತೇನೆ, ಅದನ್ನು ಪೂರ್ತಿ ನೀವು ನೋಡ್ರಿ. ನಮ್ಮ ದೇವಕ್ಕಿನ್ನೂ ಹೊಂಟಾಳ, ಇಲ್ಲಿಂದ್ರನ ವಿಡಿಯೋ ಮಾಡ್ಕೊತಾನೆ ಹೊಂಟಾಳ ಆಕೆ. ಅಲ್ಲಿ ಹೋದಿಂದ ನೋಡೋಣ ವಿಡಿಯೋ ಎಷ್ಟರ ಮಟ್ಟಿಗೆ ಚಲೋ ಮಾಡ್ಯಾಳ ಅಂತ ಗೊತ್ತಿಲ್ಲ ನನಗೆ, ಯಾಕಂದ್ರೆ ವಿಡಿಯೋ ಆಗಿ ಮಾಡ್ಕೊಂಬಂದಾಳಲ್ಲ. ಅದು ಒಂದು ಸಂಜೆ ಮುಂದಿದ, ಮುಂಜಾನೆ ಮಧ್ಯಾಹ್ನ ಅಲ್ಲ. ಹಾಗಾಗಿ ವಿಡಿಯೋ ಕ್ವಾಲಿಟಿ ಸ್ವಲ್ಪ ಸಂಜೆ ಮುಂದೆ ಅಷ್ಟೊಂದು ಕ್ಲಿಯರಾಗಿ ಬರಂಗಿಲ್ಲಲ್ಲ. ನೀವು ನೋಡ್ರಲ್ಲ, ನೋಡಿದ್ರನ ಗೊತ್ತಾಗ್ಬೋದ. ಅದನ್ನು ಈಗ ಇದನ್ನು ಮಾಡ್ಕೊಂಬಂದ್ರೆ ಒಂದು ನಾಲ್ಕು ಜನ ಕೊಯ್ಯೋಷ್ಟು ಇದದ, ನಾಲ್ಕು ನಾಲ್ಕು ಸಾಲು ಹಿಡ್ಕೊಂಡು ಕೊಯ್ತಾರ ಕೊಯ್ಯೋರ. ಅಲ್ಲಿ ಹಿಂದೆ ನೋಡಿ ಮುಂದೆ ಕಟ್ ಮಾಡ್ಕೊಂತ ಹೊಕ್ಕೈತಿ. ಹಿಂದೆ ಅದು ಹೊಟ್ಟೆ ಏನು ಇರ್ತೈತಲ್ಲ, ಹೊಟ್ಟೆನೂ ಆಗಂಗಿಲ್ಲ ಏನು ಆಗಂಗಿಲ್ಲ ಅದ. ಹಿಂದೆ ಅದ ಹುಲ್ಲೆಲ್ಲ ಕತ್ತರಿಸಿದ್ದ ಹೊಲಸೆಲ್ಲ ಬೀಳ್ತೈತಿ ಸೈಡ. ಮತ್ತು ಅಲ್ಲೇ ಒಂದು ಡಬ್ಬಿ ಇರ್ತೈತಂತ, ಆ ಡಬ್ಬಿ ಒಳಗೆ ನಾವೇನು ಗೋ ಇದು ಗೋಧಿ ಇರ್ತಾವಲ್ಲ, ಒಂಬತ್ತು ಚೀಲ ಹಿಡಿ ಒಂಬತ್ತು ಚೀಲ ಅಥವಾ ಎಂಟು ಚೀಲ ಹಿಡಿಯೋಷ್ಟು ಡಬ್ಬಿ ಇರ್ತೈತಂತ ಅದ್ರೊಳಗನ. ಅವಲ್ಲೇ ಇದಕ್ಕೆ ಲಾಸ್ಟ್ ಎಲ್ಲ ಮುಗೀತೈತಲ್ಲ. ಅಂದ್ರೆ ಒಂದು ಎಕ್ರೆಗೆ ಇಷ್ಟು ಅಂದ್ರೆ ಅದು ಬೆಳೆ ಹೆಂಗೆ ಇರ್ತೈತಲ್ಲ, ಕಾಳು ಹೆಂಗೆ ಆಗಿರ್ತೈತಲ್ಲ ಹಂಗೆ ಕಾಳು ಹೊಂಡತತಿ. ಒಂದು ಎಕ್ರೆಗೆ ಎರಡು ಎರಡು ಸಾವಿರ ಐತೋ ಅಥವಾ ಎಷ್ಟು ಐತೆ, ಹದಿನಾರು ನೂರು ಹದಿನೈದು ನೂರು ರೂಪಾಯಿ ಐತೇನೋ ಗೊತ್ತಿಲ್ಲ ಎಕರೆ ಗಂಟ್ಲೇನ. ಇದು ಒಂದು ಎಕರೆನೂ ಇಲ್ಲ, ಕಡಿಮೆ ಇದ್ರೂ ನಾವು ಒಂದು ಎಕರೆ ಹೊಲದ್ದನ ರೊಕ್ಕ ಕೊಡ್ಬೇಕು. ಯಾಕಂದ್ರೆ ಎಕರೆ ಕಡಿಮೆ ಐತಿ, ನಾವು ಕಡಿಮೆ ಕೊಡ್ತೇವೆ ಅಂತಂದ್ರೆ ತಗೊಳಂಗಿಲ್ಲ. ಯಾಕಂದ್ರೆ ಅಲ್ಲೇ ಪಕ್ಕ ಪಕ್ಕ ಹೊಲಗಳು ಇದ್ರೂ ಅಷ್ಟೆ, ದೂರ ದೂರ ಇದ್ರೂ ಅಷ್ಟೆ, ಮತ್ತು ಗೋಧಿ ಹೊಲ ಮಗ್ಗದ ಮಗ್ಗಲ್ದಲ್ಲೇ ಇದ್ರೂ ಅಷ್ಟೆ, ಇಲ್ಲೇ ಇದ್ರೂ ಅಷ್ಟೆ, ಹೊಲ ಒಟ್ನಲ್ಲಿ ಒಂದು ಎಕರೆಗೆ ಇಷ್ಟಂತ ಮಾಡಿರ್ತಾರೆ, ಅಷ್ಟು ಕೊಡಲೇಬೇಕು. ಈಗ ಇಲ್ಲೇ ಆಚೆ ಕಡೆ ಕಟ್ ಮಾಡ್ಕೊಂಬಂದು ಹೊಳ್ಳಿ ಇಲ್ಲೇ ಈಚೆ ಕಡೆ ಕಟ್ ಮಾಡಾಕತೈತಿ ನೋಡಿ.
ಆದ್ರೆ ವಾಗ ತೆಗಂಗಿಲ್ಲ, ರಾಶಿ ಒಂದು ಈಟು ವಾಗ ತ ಆಗಿರ್ಕಿಲ್ಲ. ಅದ್ರೊಳಗೆ ಇದು ಹೆಂಗಂದ್ರೆ ಅಲ್ಲಿ ನಿಮ್ಗೆ ಕಾಣಿಸ್ತೈತೆ ನೋಡಿ, ಎಷ್ಟಂದ್ರೆ ಕೋಲಿ ಆ ಗೋಧಿ ಐತಿಲ್ಲ, ಗೋಧಿ ಕೋಲಿ ಭಾಳ ಉಳಿತಾವೆ. ಹೊಳ್ಳಿ ಗೋಧಿ ಬುಡ್ಡಿ ಏನಿರ್ತಲ್ಲ, ಗೋಧಿ ತನಿ ನಾವು ಬುಡ್ಡಿ ಅಂತೇವಿ, ಗೋಧಿ ತನಿನೂ ಭಾಳ ಅಂದ್ರೆ ಭಾಳ ಉಳಿತಾವ. ಅದನ್ನ ಹಿಕ್ಕಟ್ಟು ಹಾಕಸ್ದಿಂದ ಯಾಕಾದರೂ ಹಾಕ್ಸಿದ್ವೇನೋ ಅಂತ ಅನಿಸ್ ಅನಿಸ್ಬಿಡ್ತಾವ್ರಿಗೆ. ಎಷ್ಟಂದ್ರೆ ಒಂದು ಹದಿನೈದು ದಿನ ಏನೋ, ಇದು ಹದಿನೈದು ದಿನಾನೋ ಎಂಟು ಹತ್ತು ದಿನಾನೋ ಅದನ್ನು ಗೋಧಿ ತನಿ ಏನು ಉದುರಿ ಬಿದ್ದಿರ್ತಾವಲ್ಲ ಅವನ್ನಿಷ್ಟು ಹಾಕೊಂಡ್ರವ್ರು. ಯಾಕಂದ್ರೆ ಮಾಡಿ ಹಾಕಲಿಲ್ಲ ಅಂದ್ರೆ ಇಷ್ಟೂರು ಎಲ್ಲರೂ ಸೇರಿ ಕೊಯ್ತಿದ್ವಿ, ಅವ್ರು ಕೊಯ್ಯೋ ಮುಂದೆ ನಾವು ಹೋಗ್ತಿದ್ವಿ. ಬೆಳಗ್ಗೆ ತಂಪತ್ನ್ಯಾಗ ಅಷ್ಟನ ಕೊಯ್ಯೋದು, ಅದನ್ನು ಬಿಸಿಲಾಗ ಕೊಯ್ಯಕ್ಕೆ ಬರಂಗಿಲ್ಲ. ಬಿಸ್ಲಾಗ ಹೋದ್ರೆ ಅವು ಗೋಧಿ ತನಿ ಇರ್ತಾವಲ್ಲ ಬುಡ್ಡಿಗೂ ಅವು ಉದುರ್ತಾವೆ. ಹಾಗಾಗಿ ತಂಪತ್ನ್ಯಾಗನ ಕೊಯ್ತಾರೆ ಗೋಧಿ. ಮಾಡಿ ಹಾಕೋ ಸಂಬಂಧ ಅವಾಗ ಎಲ್ಲರೂ ಜಾಸ್ತಿ ಕಟ ಮಿಷಿನೆಲ್ಲ ಇದನ್ನ ರಾಶಿ ಮಾಡಿದ್ರಿ ಈ ವರ್ಷ ಜಾಸ್ತಿ ಅಂತಲೇ ಹೇಳ್ಬೋದು. ಯಾಕಂದ್ರೆ ಮಳೆ ಆದ್ರೆ ಮತ್ತು ಅದು ಕಲರ್ನು ಚೇಂಜ್ ಆಗಿಬಿಡ್ತಾವೆ, ಅಡಿಗೆನೂ ಬರಂಗಿಲ್ಲ, ಹೊಳ್ಳಿ ರೇಟನು ಕಡಿಮೆ ಆಕ್ಕೈತಿ. ಹಾಗಾಗಿ ಈಗ ಹಂಗೆ ಇದನ್ನ ಮಾಡಾಕತ್ತಾರ ನೋಡಿ. ಸುತ್ತು ಕಡೆ ಇಷ್ಟು ಅಂದ್ರೆ ಸ್ಕ್ವೇರ್ ಆಕಾರದಲ್ಲೇನ ಕಟ್ ಮಾಡ್ತಾರೇನೋ, ನನಗೂ ಗೊತ್ತಾಗಲ್ತು ಅದನ್ನು. ಹೌದಂತ ಅನಿಸ್ತತಿ. ಈಗ ಫಸ್ಟ್ ಈಚೆ ಕಡೆಯಿಂದ ಬಂದು ಹೊಳ್ಳಿ ಹಿಂಗೆ ಅಡ್ಡ ಹೋತು, ಅಡ್ಡ ಹೋಗಿ ಅಲ್ಲಿ ಮನೆ ಅಂತಿಲ್ಲ ಹೋತು, ಅಲ್ಲಿಂದ ಮತ್ತೆ ಮುಂದೆ ಬಂತು. ಸ್ಕ್ವೇರ್ ಆಕಾರದಾಗನ ಕಟ್ ಮಾಡ್ಕೊತ ಹೋಗ್ಕಿರ್ಬೋದು. ಒಂದು ವೇಳೆ ಇದನ್ನು ನಾವು ಅಷ್ಟ ಮನೆಯವ್ರು ಕೋದಿದ್ರು, ಸ್ವಲ್ಪ ಸ್ವಲ್ಪ ಅಂತ ಕೋದಿದ್ರು ಒಂದು ಎಂಟು ದಿನ ಆಕಿತ್ತೇನೋ. ಯಾಕಂದ್ರೆ ಈಟ್ ಈಟ ಕೋದಿದ್ರೆ ಹಿಂಗೆ ಜಾಸ್ತಿ ಆಳು ಹಚ್ಕೋದ್ರ ಒಂದು ಮೂರು ನಾಲ್ಕು ದಿ ಎರಡು ದಿನದಾಗತಿ ಹಿಂಗೆ ಆಕ್ಕಿತ್ತು. ಯಾಕಂದ್ರೆ ಒಂದು ಎಕರೆನೂ ಇಲ್ವೇನೋ ಅನ್ನಿಸ್ತದ. ಒಂದು ಎಕರೆ, ಹಾಂ ಒಂದು ಎಕರೆ ಇಲ್ಲ, ಕಡಿಮೆ ಐತಿ ಹೊಲ. ಆದ್ರೆ ನಾವು ಮನೆಯವ್ರು ಅಷ್ಟೇ ಕೋದಿದ್ವಿ ಅಂದ್ರೆ ಎಂಟು ದಿನ ಆರಾಮ್, ಅಂದ್ರೆ ಅಷ್ಟೊಂದು ಕಷ್ಟ ಪಟ್ಕೊಂತಂದ್ರೆ ಆರಾಮ್ ಆಕ್ಕಿತ್ತು ಒಂದು ಎಂಟು ದಿನಕ್ಕೆ. ಆದ್ರೆ ಮಾಡ ಹಾಕ್ತಲ್ಲ, ಹಾಗಾಗಿ ಅದನ್ನು ಹಚ್ಚುವಂಥ ಅನಿವಾರ್ಯ ಬಂತು, ಅದನ್ನು ಹಚ್ಚಿ ರಾಶಿ ಮಾಡಿದ್ರು ಅವ್ರು. ನೋಡಿ ಎಂಟು ದಿನ ಆಗೋದು ಭಾಳ ಅಂದ್ರೆ ಒಂದು ಎರಡು ಮೂರು ತಾಸ್ನ್ಯಾಗ ಆಗ್ಬೋದೇನೋ ಇದು, ನನಗೂ ಗೊತ್ತಿಲ್ಲ ಎಷ್ಟೊತ್ತನ ಆತೇನೋ, ಎರಡು ತಾಸ್ನ್ಯಾಗ ಆತೋ ಅಥವಾ ಮೂರು ತಾಸಲ್ಲಿ ಆತೇನೋ. ಕೆಳಗೆ ಕೋ ಅದು ಗೋಧಿ ಕೋಲ್ನು ಭಾಳ ಉಳಿತಾವ. ಮತ್ತು ನಾನು ಹೇಳಿದ್ನಲ್ಲ ಗೋಧಿ ತನಿನೂ ಭಾಳ ಅಂದ್ರೆ ಭಾಳ ಬೀಳ್ತಾವ. ಎಷ್ಟಂದ್ರೆ ಒಂದು ಎಪ್ಪತ್ತೆಂಬತ್ತು ಸೇರ್ನಷ್ಟು, ಹೆಚ್ಚು ಕಮ್ಮಿ ಒಂದು ಚೀಲನಷ್ಟು ಕಾಳು ಅಲ್ಲೇ ಲುಕ್ಸಾನ್ ಆಗ್ಬಿಟ್ಟಿದ್ದು ಹೊಲದಾಗ, ಅಷ್ಟು ಗೋಧಿ ತನಿ ಬಿದ್ದು ಬಿಟ್ಟಿದ್ದು.
ಅದೆಲ್ಲ ಗೋಧಿ ಎತ್ತರ ಇತ್ತು, ಅಂದ್ರೆ ಈ ಕಡೆ ಗರ್ಸ್ನ್ಯಾಗ ಅಷ್ಟ ಸ್ವಲ್ಪ ಕಿರಿ ಇತ್ತು. ಆದ್ರೆ ಅದನ್ನ ಕಟ್ ಮಾಡಕ್ಕೆ ಏನು ಇದ್ರಕಿಲ್ಲ. ಆದ್ರೆ ಅಷ್ಟೊಂದು ಯಾಕೆ ಹೊಲಸಾಟ ಆತ ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ರಾಶ್ ಅಂತೂ ಭಾಳ ಅಂದ್ರೆ ಭಾಳ ಹೊಲಸಾಟ ಆತು. ಸ್ವಲ್ಪ ಹಸಕುನು ಇತ್ತು ಒಂದೊಂದು ತನಿ ಗೋಧಿ ಸ್ವಲ್ಪ ಹಸಿರ ಹಸಿರಾಗಿದ್ದು. ನಾನು ಹೋಗಿದ್ದೆ ಇಕ್ಕಟ್ಟು ಐತದು ಅದೊಂದು ವಿಡಿಯೋ. ಮನುಷ್ಯರು ಮಾಡೋದಕ್ಕೆ ಹಿಂಗೆ ಮಷಿನ್ಗಳು ಮಾಡೋದಕ್ಕೆ ಎಷ್ಟೊಂದು ವ್ಯತ್ಯಾಸ ಐತೆ ನೋಡ್ರಿ, ಭಾಳ ಅಂದ್ರೆ ಭಾಳ ವ್ಯತ್ಯಾಸ ಐತಿ. ನಾವಾದ್ರೆ ಹಿಂಗೆ ಬಗ್ಗಿ ಕೊಯ್ಬೇಕು, ಕೊ ಬಗ್ಗಿ ಕೊಯ್ಯೋ ಮುಂದೆ ಅಂದ್ರೆ ಬ್ಯಾಕ್ ಪೇನು ಶುರು ಆಕಿರ್ತೈತಿ, ಒಂದು ಸ್ವಲ್ಪ ಕುಂದಿರ್ತೇವಿ, ನೀರು ಕುಡಿತೇವಿ, ಹಾಗಾಗಿ <laughs> ಲೇಟ್ ಆಕಿರ್ತೈತಿ. ಆದ್ರೆ ಇವಕ್ಕೇನು ಸುಸ್ತು ಅನ್ನೋದನ್ನೇ ಇರಂಗಿಲ್ಲ. ಅವಕ್ಕೇನು ಎಣ್ಣೆ ಖಾಲಿ ಆದ್ರೆ ಒಂದೇ ಬಂದ, ಎಣ್ಣೆ ಇತ್ತಂದ್ರೆ ಅವು ಹಂಗೆ ರನ್ನಿಂಗಲ್ಲೇ ಇರ್ತಾವೆ ಕೆಲಸ ಮಾಡ್ಕೊತನ. ಆದ್ರೂ ಪ್ರತಿಯೊಂದಕ್ಕೂ ಇಂಥದಾಗೆ ಕೆ ಅಂದ್ರೆ ಮನುಷ್ಯರಿಗೆ ಕೆಲ್ಸ ಕಡಿಮೆ ಆಗೈತಿ. ಕಡಿಮೆ ಆಗೈತೆ ಅಂದ್ರೆ ಯಾವ ಆದ್ರೆ ಈ ಥರ ಏನು ರಾಶಿ ಮಾಡ್ತಾರಲ್ಲ, ರಾಶಿ ಚಲೋನ ಆಗಂಗಿಲ್ಲ, ಒಂಚೂರು ಚೊ ಚಲೋನ ಆಗಂಗಿಲ್ಲ. ಹೌದಾ, ಇದೇ ಸ್ಕ್ವೇರ್ ಆಕಾರದಲ್ಲೇನ ಇದನ್ನ ಕಟ್ ಮಾಡ್ಕೊತನ ಹೊಕ್ಕಾರ ನೋಡ್ರಿ. ಅಂದ್ರೆ ಹಿಂಗೆ ಹೊಳ್ಸ್ಯಾಡಕ ಗಾಡಿ ಸಣ್ಣ ಇರಂಗಿಲ್ಲಲ್ಲ, ದೊಡ್ಡ ಇರ್ತಾವ, ಗಾವ್ ಆಗಂಗಿಲ್ಲ ಅಂತಾನ ಅದನ್ನ ಸ್ಕ್ವೇರ್ ಆಕಾರದಲ್ಲನ ಕಟ್ ಮಾಡ್ಕೊತನ ಹೊಕ್ಕಾರ. ನೋಡೋಣ ನಮ್ಮ ದೇವಕ್ಕಿ ಎಷ್ಟು ವಿಡಿಯೋ ಮಾಡ್ಯಾಳಂತ ಗೊತ್ತಿಲ್ಲ, ಒಟ್ನಲ್ಲಿ ನಾನು ಎಡಿಟಿಂಗ್ ಮಾಡೋ ಮುಂದೆನ ನೋಡಾಕತ್ತೀನಿ ಇದನ್ನು. ಅಲ್ಲಿ ಕಾಣಿಸ್ತಾರೆ ನೋಡಿ ನಮ್ಮ ಅತ್ತಿ ಮತ್ತು ನಮ್ಮ ಮಾವಾರ ಕುಂತಾರ. ಈ ಹೊಲ ಸ್ಕ್ವೇರ್ ಆಕಾರದಲ್ಲಿಲ್ಲ, ನಮ್ಮ ಸ್ವಲ್ಪ ಕ್ರಾಸ್ ಮ್ಯಾಗನ ಅದಾವು ಹೊಲಗಳು, ಸ್ಕ್ವೇರ್ ಆಕಾರದಲ್ಲಿಲ್ಲ. ನಿಮಗೂ ಇಂಥದ ನೋಡಾಕ ಖುಷಿ ಆಕೈತೆ ಅಂತೇಳಿ ನಾನು ಶೇರ್ ಮಾಡಾಕತ್ತೇನಿ. ಇಲ್ಲೇ ಹಿಂದೆ ಬೀಳ್ತೈತೆ ನೋಡಿ ಇದು. ಇನ್ನೊಂದು ಈಗ ನೆನಪಾತು ನನಗೆ, ಇಲ್ಲೇನು ಬೀಳ್ತೈತಲ್ಲ ಅದು ಎದಕ್ಕೂ ಯೂಸ್ ಆಗಂಗಿಲ್ಲ. ನಾವು ಕೋದ ಅದನ್ನು ರಾಶಿ ಮಾಡ್ತೇವಲ್ಲ, ಇದು ಮಿಷನ್ಗೆ ಹಾಕಿಸ್ತೇವಲ್ಲ, ಅವಾಗ ಏನಾಕೈತೆ ಅಂದ್ರೆ ಅದು ಹೊಟ್ಟಿರ್ತೈತಲ್ಲ, ಹೊಟ್ಟ ಬನ್ವಿ ಒಡ್ತಾರ. ಬನ್ವಿ ಹೊಟ್ಟಿದ್ರ ಅವು ದನಗಳು ತಿಂತಾವ. ಆದ್ರೆ ಇದು ಎದಕ್ಕೂ ಯೂಸ್ ಆಗಂಗಿಲ್ಲ. ಅಲ್ಲೇ ಹೊಲ್ದಾಗ ಅಲ್ಲೇಟ್ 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 ಬಿದ್ಕೊಂತ ಹೋಕೈತಿ, ಮತ್ತು ಸಣ್ಣ ಆಗಿರಂಗಿಲ್ಲ. ಅದೇನು ನಾವು ಈಗ ನಾವು ಮನುಷ್ಯರನ್ನ ಕೋದ ಮೆಷಿನ್ಗೆ ಹಾಕಿಸೋದ್ರಿಂದ ಸಣ್ಣಾಗಿರ್ತೈತಿ. ಅದ್ರೊಳಗೆ ಹೆಂಗಂದ್ರೆ ಮತ್ತು ನಮ್ಮ ತವ್ರ ಮನೆ ಕಡೆ ಅಂದ್ರೆ ಇಲ್ಲಿ ಕುಡಿಸ್ತಾರೆ. ಇಲ್ಲಿ ಹೆಂಗಂದ್ರೆ ಪದರ ಪದರ ಬನ್ವಿ ಒಟ್ಟಿರ್ತಾರೆ. ಪದರ ಪದರ ಅಂತಂದ್ರೆ ಒಂದು ಪದರ ಗೋಧಿ ಹೊಟ್ಟ, ಮತ್ತೊಂದು ಮತ್ತೊಂದು ಪದರ ಶೇಂಗಾದ ಹೊಟ್ಟ, ಮತ್ತೊಂದು ಪದರ ಹಿಂಗೆ ಒಂದು ಪದರ ಶೇಂಗಾದ ಹೊಟ್ಟು ಹಾಕಿ ಮತ್ತೊಂದು ಪದರ ಗೋಧಿ ಗೋಧಿ ಹೊಟ್ಟು ಹಾಕ್ತಾರೆ. ಗೋಧಿ ಹೊಟ್ಟು ಹಾಕಿದ ನಂತರ ಮತ್ತು ತೊಗರಿ ಇತ್ತಂದ್ರೆ ತೊಗರಿದು ಮತ್ತು ಗೋಧಿ ಹೊಟ್ಟು ಹಾಕ್ತಾರೆ. ಮತ್ತು ಹಿಂಗೆ ಅಕ್ಡಿ ಬಳಿದು ಏನು ಇರ್ತೈತಲ್ಲ, ಹೆಸರು, ತೊಗರಿ, ಮಡಿಕೆ, ಹುಳ್ಳಿ, ಹಿಂಗೆ ಅದನ್ನು ಸ್ಟೆಪ್ ಬೈ ಸ್ಟೆಪ್ ಹಾಕಿ ಬನಿ ಒಟ್ಟಿರ್ತಾರೆ. ಬನ್ವಿ ಒಟ್ಟಿದ್ರೆ ಅದು ಅದಂತೂ ದನಗಳಿಗೆ ಭಾಳ ಅಂದ್ರೆ ಭಾಳ ಚಲೋ. ಹಂಗೆ ಆದ್ರೆ ಈ ಥರ ಹಾಕ್ಸೋದ್ರಿಂದ ಹೊಟ್ಟಂತೂ ಬರಂಗಿಲ್ಲ. ಮತ್ತು ಅನಿವಾರ್ಯ ಇದ್ದಾಗ ಹಿಂಗೆ ಹಾಕಿಸ್ತಾರ. ಅದೆಲ್ಲ ಹೊಟ್ಟಕ್ಕಿತ್ತು ದನಕ್ಕೆ ಕರೆ, ಬಟ್ ಮತ್ತು ಮಳೆ ಬರಲಿ ಬಿಡಲಿ ಅಂಥೇಳಿ ಹಿಂಗೆ ಹಾಕ್ಸಾಕತ್ತಾರ ಅವ್ರು. ನಮ್ಮ ದೇವಕ್ಯಾರ್ದು ಇದಾವ ಹೊಲ, ಹೊಸ್ದಾಗಿ ನೋಡೋರಿಗೆ ಕನ್ಫ್ಯೂಷನ್ ಆಗಬಾರ್ದಲ್ಲ. ನಮ್ದು ಇಷ್ಟು ಪೂರ್ತಿ ಕಬ್ಬ ಐತಿ, ಅವ್ರದ್ದು ಸ್ವಲ್ಪ ಕಬ್ಬ ಐತಿ, ಇದು ಗೋಧಿ ಭಾಳ ಐತಿ. ನಾವು ಸಣ್ಣ ಬೆಳೆ ಹಾಕಂಗಿಲ್ಲ, ಹಾಕಿದ್ರೆ ಸುಮ್ಮನೆ ನಾವು ಲಾಭನೂ ಆಗಂಗಿಲ್ಲ. ಸುಮ್ಮನೆ ಗಳೆ ಹೊಡ್ಸಕ್ಕೆ ಬಾಡ್ಗೆ ಕೊಟ್ಟು ಕೊಟ್ಟನ ಸಾಕಾಗ್ತತಿ. ಹೊಳೆ ಅದ್ರೊಳಗೆ ಏನು ಲಾಭ ಅಂತನೂ ಆಗೋದೇ ಇಲ್ಲ, ಏಟು ಉಳಿದೇ ಇಲ್ಲ ನಮಗೆ. ನಾವು ಅದ್ರೊಳಗೆ ದುಡ್ದದ್ದು ಮಾಡಿದ್ದು ನೋಡಿದ್ರೆ ಅಲ್ಲೆದಾರ ನೋಡ್ರಿ ನಮ್ಮ ಹುಡುಗರು ಇಷ್ಟೂರು, ಯಲ್ಲಪ್ಪ, ವಿಠ್ಠಲ ಮತ್ತು ಅವ್ರವ್ವ ಮತ್ತು ಅವರಪ್ಪಾರ. ನೀವು ಅವ್ರಪ್ಪನ ತೋರಿಸ್ರಿ ಅಂತ ಹೇಳಾಕತ್ತೀರಿ. ಅಲ್ಲಿ ನೋಡೋಣ, ಈ ವಿಡಿಯೋದೊಳಗೆ ಅದಾರ ಏನಿಲ್ಲ ಗೊತ್ತಿಲ್ಲ ನನಗೆ. ಅಲ್ಲಿ ಹಿಂದೆ ಬರಾಕತ್ತಾರ, ನಿಮ್ಗೆ ಅಷ್ಟೊಂದು ಕ್ಲಿಯರಾಗಿ ಕಾಣಿಸಂಗಿಲ್ಲ. ಹಿಂದಿನ ಒಂದು ಲಾಗಲ್ಲಿ ಅದಾರ ಅವ್ರ, ಆದ್ರೆ ಯಾವ ಲಾಗ್ ಅಂತ ನಾನು ಮರ್ತೇನೆ, ಸ್ವಲ್ಪ ಹಿಂದಿನ ಲಾಗಲ್ಲೇನ ಅದಾರ. ನಾನು ಆ ಟೈಟಲ್ ಹಾಕೇನಿ ನೋಡಿ, ಟೈಟಲ್ ನೀವು ವಿಡಿಯೋಸ್ದೊಳಗೆ ಹೋಗಿ ಸರ್ಚ್ ಮಾಡಿರಿ. ಹಾಂ, ಇಲ್ಲಿ ಅದಾರ ನೋಡ್ರಿ, ತೋರ್ಸಾಕತ್ತೀನಿ ನಾನು. ಆಕಿ ಎಷ್ಟೊಂದು ವಿಡಿಯೋನ ಮಾಡಿಲ್ಲ ಅವ್ರ ಅಪ್ಪರ್ದ. ಮತ್ತು ನಮ್ಮ ಮ್ಯಾರೇಜ್ ಫೋಟೋ ತೋರ್ಸಂತ ಕೇಳಾಕತ್ತೀರಿ ಭಾಳ ಮಂದಿ. ನಮ್ಮ ಮ್ಯಾರೇಜ್ ಫೋಟೋ ಸ್ವಲ್ಪ ನಮ್ಮ ಮನ್ಯಾಗಿಲ್ಲ, ಅವು ಎಷ್ಟಂದ್ರೆ ಮತ್ತು ಭಾಳ ವರ್ಷ ಆತಲ್ಲ ಮದುವೆ ಆಗಿ. ಫೋಟೋ ಎಲ್ಲ ಒಂದು ದೊಡ್ಡ ಆಲ್ಬಮ್ ಇತ್ತದು. ನಮ್ಮ ಹುಡುಗರ ಕೈಯಾಗ ಸಿಕ್ಕ, ಎಲ್ಲರ ಕೈಯಾಗ ಸಿಕ್ಕ ಸ್ವಲ್ಪ ನಾಶ ಆದಂಗೆ ಐತೆ ಅದು. ನೋಡೋಣ, ನನ್ನ ಕೈ ಸಿಕ್ತಂದ್ರೆ ನಾನು ಖಂಡಿತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಆದಷ್ಟು ಬೇಗ. ಸದ್ಯಕ್ಕೆ ನಮ್ಮ ಮನ್ಯಾಗಿಲ್ಲದ, ಹಾಗಾಗಿ ನಾನು ತೋರ್ಸಾಕತ್ತಿಲ್ಲ. ಈಗ ಅರ್ಧ ಹೊಲನ ಆತೇನೋ ಇದು. ಅಲ್ಲಿ ನಮ್ಮ ನೆಗ್ಯಾನ ಏನೋ ಮಾಡಾಕತ್ತಾಳ ನೋಡ್ರಿ. ಆ ಬದನ್ಯಾಗ ಬುಡ್ಡಿ ಬಿದ್ದಿರ್ತಲ್ಲ, ಗೋಧಿ ತನಿ ಬಿದ್ದಿರ್ತಲ್ಲ, ಅವನೇನೋ ಆರ್ಸಾಕತ್ತಾಳೇನೋ. ಈ ವಿಡಿಯೋ ಫುಲ್ ಗೋಧಿ ರಾಶಿ ಮಾಡೋದನ್ನ ಐತಿ ಫ್ರೆಂಡ್ಸ್. ನಿಮ್ಗೆ ಇಷ್ಟ ಆಕೈತಂತ ಅನ್ಕೋತೇನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಮತ್ತು ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿರಿ. ಸಿಟಿಯಾಗಿರ್ತಾರಲ್ಲ, ಹಳ್ಳಿ ಲೈಫ್ನೂ ಇಷ್ಟ ಆಗ್ಬೋದು ಅವ್ರಿಗೆ. Simple life style, natural life style ಇಷ್ಟ ಆಗ್ಬೋದು. ನಮ್ಮೆಲ್ಲಪ್ಪ ವಿಠಲ ನಿಂತ್ಕೊಂಡ ನೋಡಾಕತ್ ಬಿಟ್ಟಾರ. ಅವ್ರಿಗಂತೂ ಖುಷಿನ ಖುಷಿ ಈಗ ಅಂತ ಅದು ಇದು ಬಂದಿದ್ದು. ಅವ್ರಿಗೆಲ್ಲ ಜೆ ಸಿ ಬಿ ಕೆಲಸ ಮಾಡೋದು, ಇಟೇಜ್ ಕೆಲಸ ಮಾಡೋದು, ಹಿಂಗೆ ಟ್ರ್ಯಾಕ್ಟರ್ ಕೆಲಸ ಮಾಡೋದು ಆದ್ರೆ ಅವ್ರು ನಿಂತ್ಕೊಂಡ ನೋಡೋದಂತಾರ ಆ ಖುಷಿ ಅವ್ರಿಗೆ.
ನೋಡಕ್ಕೆ ಖುಷಿ ಕೊಡ್ತೈತೆ, ಆದ್ರೆ ಏನು ರಾಶಿನ ಚಲೋ ಆಗಂಗಿಲ್ಲ. ಹೌದು, ಅರ್ಧ ಹೊಲ ಆತೇನೋ ಇದು. ಒಮ್ ಒಟ್ಟಿಗೇನ ಒಂದು ಎಷ್ಟು ಹಾಂ ಆರಾರು ಸಾಲು ಹೊಕ್ಕಾವೇನೋ ಇದಕ್ಕೆ. ಅದ ಮನ್ಸೇರ್ಕೋದ್ರೆ ನಾಲ್ಕು ನಾಲ್ಕು ಸಾಲು, ಒಂದೊಂದು ಸ ಒಂದೊಂದು ಮಡಿಯೊಳಗೆ ನಾಲ್ಕು ನಾಲ್ಕು ಸಾಲು ಇರ್ತಾವೆ. ಹಿಂಗೆ ಮಡಿ ಅಂತ ಮಾಡಿರ್ತಾರೆ. ಇವು ನಮ್ಮ ನೆಲಕ್ಕೆ ಮಡಿ ಅಂತ ಮಾಡಿರೋದಿಲ್ಲ, ಹಂಗೆ ಸಾಲು ಗುಂಟ ನೀರು ಹಾಸ್ತಿರ್ತೇವೆ ನಾವು. ಇಲ್ಲೇ ಲಾಸ್ಟಿಗೆ ಇನ್ನು ಮಧ್ಯಾಹ್ನ ಇದನ್ನು ಮಾಡ್ಯಾರ ಏನೋ ಅದನ್ನು. ಹೌದು, ಆ ಕಡೆ ಈ ಕಡೆ ಬಿಡ್ತಾರೆ, ಬಿಟ್ಟು ಮಧ್ಯ ಮಧ್ಯಾಹ್ನ ಅದನ್ನು ಇದನ್ನು ಮಾಡ್ತಾರೆ. ನಮ್ಮ ದೇವಕಿ ಮಾವಿನಕಾಯಿ ತೋರ್ಸಾಕತ್ತಾಳ ನೋಡಿ ಇವಾಗ. ತೋರ್ಸಿರಲ್ಲ ಗೊಯ್ಯ ಮಾವಿನಕಾಯಿ, ಈ ಗೋಧಿ ಇದು ಬದುನ್ಯಾಗನ ಐತೆ ಅದ. ಕಾಯಿ ಭಾಳ ಅಂದ್ರೆ ಭಾಳ ಕಾಯಿ ಆಗೈತಿ, ಭಾಳ ಅಂದ್ರೆ ಭಾಳ ದೊಡ್ಡ ಹೊಕ್ಕವು ಗೊಯ್ಯ ಮಾವಿನಕಾಯಿ. ಹಂಗೆ ಚಲೋ ಬೆಳೆದು ಅಂದ್ರೆ ಒಂದು ಎಕ್ರೆಗೆ ಎಷ್ಟಂದ್ರೆ ಹತ್ತು ಹದಿನೈದು ಚೀಲ ಮಿನಿಮಮ್, ಇಲ್ಲಂದ್ರೂ ಎಂಟು ಹತ್ತು ಚೀಲ. ಹಿಂಗೆ ಎರಿ ನೆಲಗಳು ಇರ್ತಾವಲ್ಲ, ಆ ಎಂಟು ಹತ್ತು ಚೀಲತಿ ಆಕ್ಕಾವೇನೋ ಮಿನಿಮಮ್, ಇಲ್ಲಂದ್ರೂ ಒಂದು ಹದಿನೈದು ಚೀಲದವರೆಗೂ ಆಗ್ಬೋದು. ನನ್ಗೆ ಅಷ್ಟೊಂದು ಐಡಿಯಾ ಇಲ್ಲ ಅದ್ರ ಬಗ್ಗೆ. ಆದ್ರೆ ಇವು ನಮ್ಮ ಮಡ್ಡಿ ನೆಲಗಳೆಲ್ಲ ನಾವು ಬೇಕಾದಷ್ಟು ಕಷ್ಟಪಟ್ಟು ಬೇಕಾದಷ್ಟು ಗೊಬ್ಬರ ಹಾಕಲಿ, ನೀರು ಹಾಸ್ಲಿ, ಏನಾದರೂ ಅಷ್ಟ. ಅದ್ರೊಳಗೆ ಏನಾತಂದ್ರೆ ಇಲಿ ಎಷ್ಟು ತಿಂದು ಅಂದ್ರೆ ಇದನ್ನು ಎಷ್ಟು ಹಾಳು ಮಾಡಿದ್ದು ಅಂತಂದ್ರೆ ಒಂದು ಎಷ್ಟಂದ್ರೆ ಒಂದು ಟ್ವೆಂಟಿ ಪರ್ಸೆಂಟೇಜ್ ಇಲಿನ ತಿಂದಿದ್ದು. ಅದೇನೇನೋ ಗೊತ್ತಿಲ್ಲ, ಈ ವರ್ಷ ಅಂತೂ ಇಲಿ ಭಾಳ ಆಗಿಬಿಟ್ಟಾವು. ಕಬ್ಬಿನೊಳಗೂ ಹಂಗೆ ಅದಾವು. ಅದ್ರೊಳಗೆ ಅವು ಸೊಂಡಿ ಇಲಿ, ಸೊಂಡಿ ಇಲಿ ಯಪ್ಪಾ ಅವು ಎಷ್ಟು ಮಂಡಿರ್ತಾವ ಅಂದ್ರೆ ಮನುಷ್ಯರಿಗೆ ಹೆದರಂಗಿಲ್ಲ. ಅವು ಇನ್ನೊಂಥರ ಕಪ್ಪನ ಇಲಿ ಬರ್ತಾವಲ್ಲ, ಅವು ಹೆದರ್ತಾವ. ಈ ಸೊಂಡಿ ಇಲಿ ಭಾಳ ಭಾಳ ಬೆರಕಿರ್ತಾವು, ಕೊಂದ್ರೂ ಜಲ್ದಿ ಸಾಯಂಗಿಲ್ಲ. ಅದ ಹೇಳಿಲ್ಲ, ಒಂದು ಟ್ವೆಂಟಿ ಪರ್ಸೆಂಟೇಜ್ ಗೋಧಿನ ಹಾಳು ಮಾಡಿಬಿಟ್ಟಿದ್ದು. ಅದು ಇದನ್ನು ತಗ ತೆಗ್ ಏನಂತಾರಪ್ಪ, ಗುದ್ದು ತೆಗದು ತೆಗದು ನೀರು ಹಾಸ್ಬೇಕಾದ್ರೆ ಸರಿಯಾಗಿ ನೀರನ್ನು ಹೊಕ್ಕಿರ್ಕಿಲ್ಲ ಅಂತ ಪಾಪ ನಮ್ಮ ನೆಗ್ಯಾಣಂತ್ರು ಭಾಳ ಕಷ್ಟ ಪಡ್ತಿತ್ತು ನೀರು ಹಸಾಕ. ಯಾಕಂದ್ರೆ ನೀರು ಒಂದು ಸೈಡ್ ಬಿಟ್ರೆ ಅದು ಏನು ಇಲಿ ಗುದ್ದು ಏನಿರ್ತಾವಲ್ಲ ಅಲ್ಲಿಂತ್ರ ಮತ್ತೊಂದು ಸಲ ಪಾಸಾಗಿ ಹೋಗೋದಂತದು. ಅಂತೂ ಇಂತೂ ಅದನ್ನು ರಾಶಿ ಮಾಡಾಕತ್ತಾರಲ್ಲ, ನಮ್ಮ ಬಸವಗಂತೂ ಖುಷಿ. ನಮ್ಮ ನೆಗ್ಯಾಣಿ ಹೆಸ್ರು ಕೇಳಿದ್ರೆ, ನಮ್ಮ ನೆಗ್ಯಾಣಿ ಹೆಸ್ರು ಬಸವ. ಮತ್ತು ಅವರು ದೊಡ್ಡವ್ರೇನು ಸಣ್ಣವ್ರು ಅಂತ ಕೇಳಿದ್ರೆ ನನ್ಕಿಂತ ಸಣ್ಣಾಕಿ, ಅಂದ್ರೆ ಏಜಲ್ಲಿ ಗೊತ್ತಿಲ್ಲ ನನಗೆ. ಏಜ್ ಇಬ್ಬರು ಸೇಮ್ ಏಜ್ ಇರ್ಬೋದು, ನನ್ಗೆ ಅಷ್ಟೊಂದು ಗೊತ್ತಿಲ್ಲ. ಹಾಂ ಗೊತ್ತಿಲ್ಲ ಅಂತಿರಲ್ಲ, ಡೇಟ್ ಆಫ್ ಬರ್ತ್ ಅಂದ್ರೆ ಡೇಟ್ ಆಫ್ ಬರ್ತ್ ಗೊತ್ತಿಲ್ಲ. ನಮ್ಮ ಮನ್ಯಾಗ ಎಜುಕೇಟೆಡ್ ಇರಂಗಿಲ್ಲ. ಅವಾಗ ಸಾ ಸ್ಕೂಲಿಗೆ ಹೆಂಗೆ ಹಚ್ಕೋತಿದ್ರಂದ್ರೆ ಹಿಂಗೆ ತಲೆ ಮ್ಯಾಗ ಒಂದು ಕೈ ಹಾಕಿ ಹಿಂಗೆ ಈಚೆ ಕಡೆ ಕಿವಿ ಮುಟ್ಟಿದ್ರೆ ಸಾಲಿಗೆ ಹೆಸ್ರು ಹಚ್ಕೋತಿದ್ರು. ಡೇಟ್ ಆಫ್ ಬರ್ತ್ ಪ್ರಕಾರ ಹಚ್ಕೋತಿರ್ಕಿಲ್ಲ. ಅಲ್ಲಿ ಸರ್ಗಳು ಯಾವ ಹೆಸರು ಹಚ್ ಯಾವ ಡೇಟ್ ಹಚ್ಕೋತಿದ್ರು ಅದ ನಮ್ಮ ಡೇಟ್ ಆಫ್ ಬರ್ತ್ ನೋಡ್ರಿ. ಹಾಗಾಗಿ ಡೇಟ್ ಆಫ್ ಬರ್ತ್ ಗೊತ್ತಿಲ್ಲ ನನ್ಗೆ, ಅವ್ರದ್ದು ಎಷ್ಟೈತೆ ಅಂತಲೂ ನೋಡಿಲ್ಲ ನಾನು.
ನೀವು ಕೇಳ್ತಿದ್ರಲ್ಲ, ಈಗ ನೋಡಿದ್ರಂತ ಅನ್ಕೋತೀನಿ ನಮ್ಮ ದೇವಕ್ಕಿಯರ ಅಪ್ಪನ. ಅಲ್ಲಿ ನಮ್ಮ ಮಾವಾರ ಏನೋ ಯಾರೋ ಕುಂತಾರಲ್ಲಿ ಇನ್ನೊಬ್ಬರ. ಆ ಇವು ಇವ್ರಿಗೆ ಇವು ಏನು ಇರ್ತಲ್ಲ ಮಿಷನ್, ಇವಕ್ಕೂ ಏಜೆಂಟ್ರು ಇರ್ತಾರ, ಅವ್ರಿಗೆ ಕಮಿಷನ್ ಏನೋ ಇರ್ತೈತಿ. ಇವು ಆಂಧ್ರದ್ದು ಅಂತ ಅನ್ಸತ್ತೇನೋ, ಅಲ್ಲಿಂದ್ರ ಬಂದಿರ್ತಾರಲ್ಲ, ಹಿಂಗೆ ಕೆಲಸ ಮಾಡ್ತಾರಲ್ಲ, ಒಂದು ಎಕರೆಗೆ ಅವ್ರಿಗೆ ಎರಡು ನೂರು ರೂಪಾಯಿ ಇರ್ತೈತಿ, ಎಷ್ಟು ಇರ್ತೈತೇನೋ ಕಮಿಷನ್ ಮ್ಯಾಗ ಇರ್ತೈತಿ. ಒಟ್ನಲ್ಲಿ ಏನೋ ಆದರೂ ಲುಕ್ಸಾನ್ ಆಗೋದಂದ್ರು ರೈತರ ಜೀವನನ ನೋಡ್ರಿ, ರೈತರಿಗೆ ಲಾಭ ಅಂತೂ ಆಗಂಗಿಲ್ಲ. ಯಾವುದೇ ಒಂದು ಇದ್ರೊಳಗೆ ನೋಡಿದ್ರೂ ಎಲ್ಲ ರೀತಿಯಿಂದ ಲುಕ್ಸಾನ್ ಅಂತ ಆಗೋದು ರೈತರಿಗೇನ. ಏನು ಮಾಡಕ್ಕೆ ಬರಂಗಿಲ್ಲ, ರೈತರ ಬೇಡ್ಕೊಂಬಂದಿದ್ದನ ಅದ, ನಾವು ಅದನ್ನ ಉಣ್ಬೇಕಾಕೈತಿ. ಈ ಕಡಿಂದ ಇಷ್ಟು ಆತ. ಇನ್ನು ಆ ಕಡೆ ಹೆಂಗಂದ್ರೆ ಮನೆ ಮುಂದೆ ಐತದ, ಕಿರಮುಂಬ ಐತಿ, ಅದನ್ನು ಹೆಂಗೆ ಕಟ್ ಮಾಡ್ತಾರ ನೋಡೋಣ ಬರ್ರಿ. ಹಾಂ, ಈಗ ಇಲ್ಲೇ ಇದನ್ನ ಮಾಡಾಕ್ತಾರಲ್ಲ, ಇಲ್ಲೇ ಮನೆಗಳು ಅದಾವು. ನಮ್ಮ ದೇವಕಿನೂ ಮನೆ ತೋರಿಸಿಲ್ಲ ಇದ್ರೊಳಗೆ, ಅದನ್ನಷ್ಟೇ ವಿಡಿಯೋ ಮಾಡ್ಯಾಳ. ನೀವೆಲ್ಲರೂ ಭಾಳ ದಿನದಿಂದ ಆತ ನಮ್ಮ ದೇವಕಿಯವ್ರ ಹೋಮ್ ಟೂರ್ ಕೇಳಿ ಕೇಳಿ ಕೆಲವರು ಸುಸ್ತಾದ್ರೇನೋ ಪಾಪ. ನನ್ಗೆ ಹೋಮ್ ಟೂರ್ ಮಾಡಾಕ ಸ್ವಲ್ಪ ಕಷ್ಟ ನಮ್ಮ ದೇವಕಿಯವ್ರ ಮನೆ ಇದು, ಕೆಲವರ ಅರ್ಥ ಮಾಡ್ಕೋಬೋದು. ನೀವು ನೋಡ್ಕೊಂಬರ್ರಿ, ನಾನು ಸ್ವಲ್ಪ ಮ್ಯೂಜಿಕ್ ಆ್ಯಡ್ ಮಾಡ್ತೇನೆ. ಮ್ಯೂಜಿಕ್ ಕೇಳ್ಕೊಂತ ಪೂರ್ತಿ ಹೊಲ ರಾಶಿ ಮಾಡೋದು ಈ ಕಟ್. ಆಮ್ಯಾಗ ಎಷ್ಟು ಚೀಲ ಅದು ಅಕ್ಕವ ಅಂಥೇಳಿ ಹೇಳ್ತೇನೆ ನಾನು.
ಎಲ್ಲಿ ಕಾಣಕತ್ತೈತಿ ಅಲ್ಲಿ? ಜೂಮ್ ತಗೋ.
ಸರಿ ಒಳಾರೆ ಏನ್ ಮಾಡ್ಯಾರ?
ತಗೋಣ ಮತ್ತೆ. ನೀ ಮತ್ತೆ ಹತ್ರ ಐತಿ. ಅಲ್ಲಿ ಕುರಿತೈತಿ ತಗೊಂಡು ಕೊಡ.
ಅಂತೋ ಇಂತೋ ಗೋಧಿ ರಾಶಿ ಮಾಡೋದು ಮುಗೀತು ನೋಡ್ರಿ. ಎಷ್ಟು ಫಾಸ್ಟ್ ಮುಗೀತಲ್ಲ, ಟೈಮಿನ ಭಾಳ ಬೇಕಾಗೇ ಇಲ್ಲ ಇದಕ್ಕೆ. ಅಷ್ಟ ಒಂದು ತಾಸು ಎರಡು ತಾಸು ಆದ್ರೆ ಮುಗೀತ, ರಾಶಿ ರೆಡಿ ಆತ. ಈಗ ಇನ್ನು ಅವನ ಕಾಳು ಏನು ಅದಾವಲ್ಲ ಇಲ್ಲೇ ತಟ್ಟು ಹಾಸಾಕತ್ತಾರ ನೋಡ್ರಿ ಎಲ್ಲರೂ. ಇಷ್ಟರು ನಮ್ಮ ವಿಟ್ಟೆಲ್ಲ ಹೊಂಟಾರ ನೋಡ್ರಿ. ಅಲ್ಲಿ ನಮ್ಮ ಯಲ್ಲಪ್ಪ ಅವ್ರ ಅಪ್ಪಾರ ತಟ್ಟು ಹಾಸಾಕತ್ತಾರ. ಅದ್ರೊಳಗೆ ಇನ್ನು ಹೋಗಿ ಕಾಳ ಹಾಕ್ತಾರ, ನೋಡೋಣ ನಾವು ಹೆಂಗೆ ಹಾಕಾಕತ್ತಾರ ಅಂತೇಳಿ. ಕತ್ಲನ ಆಗಿತ್ತು ಫ್ರೆಂಡ್ಸ, ನಿಮ್ಗೆ ಅಲ್ಲಿ ನೋಡಾಕತ್ತಿರ್ಬೋದ ಸೂರ್ಯ ಮುಳುಗಾಕತ್ತಾನ. ಅಲ್ಲೇ ತೆಂಗಿನ ಗಿಡದಂತೇಳಿ ಕಾಣಿಸ್ತೈತೆ ನೋಡಿ ನಿಮ್ಗೆ ಸ್ವಲ್ಪ ಕೇಸರಿ ಕಲರ್ದಂಗೆ. ನಮ್ಮ ಮನೆಯವ್ರನ್ನೂ ಅದಾರ.
ಅದನ್ನೇ ಹೇಳಾಕತ್ತಿದ್ರ ಏಳೆಂಟು ಚೀಲ ಆಗ್ಬೋದೇನೋ ಅಂಥೇಳಿ. ಆದರೂ ಬೇಷಾಗೈತಿ ಗೋಧಿ, ಪರವಾಗಿಲ್ಲ. ಯಾಕಂದ್ರೆ ನಮ್ಮ ನೆಲಕ್ಕೆ ಅಷ್ಟು ಆಗಿದ್ದನೋ ಚಲೋನ ಅಂತ ಅನ್ಕೊಳ್ಳೋದು, ಯಾಕಂದ್ರೆ ಹಂಗದಾವಲ್ಲ ನಮ್ಮ ಭೂಮಿಗಳು. ಈಗ ಓಹ್ ಅಲ್ಲಿಂದ ಬೀಳತ್ತಾವ ಕಾಳ, ಅಲ್ಲಿಂದ ಬೀಳಾಕತ್ತ ನೋಡ್ರಿ. ಬೆಳಕಿತ್ತಂದ್ರೆ ಇನ್ನೂ ವಿಡಿಯೋ ಕ್ವಾಲಿಟಿ ಚಲೋ ಬರ್ತಿತ್ತು ಫ್ರೆಂಡ್ಸ್. ನಾನಾ ಬಂದಿದ್ದೆ ಇದನ್ನ ಕಾಳು ಸುರಿ ಮುಂದೆ, ನಾನಾ ವಿಡಿಯೋ ಮಾಡಿದ್ದೆ, ಆದರೂ ವಿಡಿಯೋ ಕ್ವಾಲಿಟಿನ ಬಂದಿಲ್ಲ, ಯಾಕಂದ್ರೆ ಕತ್ಲಾಗಕ್ಕೆ ಬಂದಿತ್ತಲ್ಲ ಹಾಗಾಗಿ. ನೀವು ಕೇಳಾಕತ್ತಿದ್ರಿ ನಮ್ಮ ಎಲ್ಲಪ್ಪರಪ್ಪನ ತೋರಿಸ್ರಿ ಅಂತ ಹೇಳಿ. ಎಲ್ಲಪ್ಪರಪ್ಪರ ಏನಾಗ್ಬೇಕಂದ್ರೆ ಮೈದ್ನ, ನೀವು ಅದನ್ನು ಅನ್ನಕ್ಕೆ ಹೋಗ್ಬೇಡ್ರಿ. ಮೈದ್ನ ಅಂದ್ರೆ ಏನಂತ ಮತ್ತು ಅದು ಕೆಲವ್ರು ಹಂಗೆ ಹಂಗೂ ಅಂತಾರ, ಬರೀ ಎಲ್ಲಪ್ಪರಪ್ಪ ದೇವಕೆರಪ್ಪ ಅಂತಿರಲ್ಲ ಅಂಥೇಳಿ. ಅಂದ್ರೆ ಕೆಲವ್ರು ಕನ್ಫ್ಯೂಷನ್ ಇರಂಗಿಲ್ಲ ಅಂತೇಳಿ ಹೇಳ್ದೆ ನಾನು. ಈಗ ಅದ ನೋಡ್ರಿ ಗೋಧಿ. ಸ್ವಲ್ಪ ನಾನು ಹೇಳಿನ್ಲ ಹಸಿರು ಇತ್ತು, ಹಸಕ್ಕಿತ್ತು, ಭಾಳ ಅಂದ್ರೆ ಭಾಳ ಹಸಕ್ಕಿತ್ತು ಅಂತ ಹೇಳ್ಬೋದು. ಸ್ವಲ್ಪ ಹಸಕ್ಕೆ ಅವು ಕಾಳು ಮಸ ಹಸಿರು ಇರ್ತಾವಲ್ಲ, ಅವು ಹಂಗೆ ಇದಾಗ್ಯಾವ. ನಮ್ಮ ದೇವಕ್ಕೆ ಏನೋ ನಮ್ಮೆಲ್ಲಪ್ಪ ವಿಡಿಯೋ ಮಾಡಾಕತ್ತಾರ ನಿಂತೇನೆ ನೋಡ್ರಿ ಅಲ್ಲಿ.
ಅಲ್ಲಿ ಮುನ್ನೂರು ಕೊಡು, ಮುಂಜಾನೆ ಬಾ ಹತ್ತರ ಸಂಜೆ ಆರು ಮಟ ಐವತ್ತು ರೂಪಾಯಿ.
ಮತ್ ನಾಷ್ಟಾ ಊಟನು ಕೊಡ್ಬೇಕನ.
ಹೊಲ ಆಗೋ ಮಟ ಆದ್ರೂ ನಿನ್ನ ಮುನ್ನೂರು ರೂಪಾಯಿ ಗೋಧಿ ಆಗುದಿಲ್ಲ ಅವ.
ಎಲ್ಲ ಕೊಯ್ದು ಆಳುಗಳು ಸಿಗ್ಲಾರ್ದಕ್ಕ ಇದು ಆಗ್ಲಾರ್ದಕ್ಕ.
ಹೌದ್, ಮತ್ತ ಹಂಗಾಗಿದ್ದಾರೆ ಯಾರು ಇದು ಮಾಡ್ತಿದ್ದಿಲ್ಲ.
ಇನ್ನೂ ಒಂದು ಇಪ್ಪತ್ತು ಇಪ್ಪತ್ತೈದು ಸೇರು ಮೂವತ್ತು ಸೇರು.
ಫ್ರೆಂಡ್ಸ್, ಇವತ್ತಿನ ಲಾಗ ಇಷ್ಟ ಆಗಿತ್ತ. ಇಲ್ಲಿ ನೋಡ್ರಿ ನಮ್ಮ ಈ ವಿಠಲ್ ಹೆಂಗೆ ಅಂತಂದ್ರೆ ಅಲ್ಲಿ ಕತ್ತಲೆ ನಿಂತ, ನಾವು ಅಲ್ಲಿ ನಿಂತಿದ್ವಿ, ಸ್ವಲ್ಪ ದೂರ ಇದ್ವಿ. ಅದು ಹಾಳಲ್ಲೇ ಕೆಳಗೆ ಬಿದ್ದಿತ್ತು. ಅದನ್ನ ತಗೊಂಡ ಗಾಡಿ ನೋಡ್ಕೊಂತ ಹಂಗ ಸುತ್ಕೊಂಡ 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 ಮತ್ತಲ್ಲಿ ಇದಕ್ಕೆ ವಯರ್ ಅದು ಮತ್ತು ಇದನ್ನ ರಾಶಿ ಮಾಡ್ಬೇಕಾದ್ರಲ್ಲೇ ಮ ಗೋದ್ಯಾಗ ಹಾದನ ಮನೆಗೆ ವಯರ್ ಬಂದೈತಿ. ಅದನ್ನ ವಯರ್ ತೆಗ್ದಿದ್ರ ಅವ್ರ ಅಪ್ಪಾರ ವಯರ್ ತಗೊಂಬ ಅದನ್ನಂತ ಅನ್ನಾಕತ್ತಿದ್ರ. ನಮ್ಗೆ ಅದ ವಿಚಿತ್ರ ಇಷ್ಟೂರು ಅವನ ನೋಡ್ಕೊಂತ ನಿಂತಿದ್ವಿ ನಾವು. ಹಂಗ ಸುತ್ಕೊಂಡ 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 ಅದನ್ನ ಸೊಂಟಕ್ಕೆ ಸುತ್ಕೊಂಡ ನೋಡ್ರಿ, ಕಾಣಿಸ್ತೈತಿ ನಿಮ್ಗೆ. ಹ್ಞೂ ಪೂರ್ತಿ ಕತ್ಲಾಗೈತಿ. ನಮ್ಮ ವಿಠಲ್ ಸಂಬಂಧ ನಕ್ ನಕ್ ಸಾಕಾತ್ ನಮ್ಗೆ ಇಷ್ಟೂರ್ಗೆ. ನಾನು ಇವತ್ತಿನ ಲಾಗ ಇಲ್ಲಿಗೆ ಮುಗಿಸ್ತೀನಿ. ಈ ನಮ್ಗೆ ಇಷ್ಟ ಆತಂತ ಅನ್ಕೋತೀನಿ. ನಾನು ಮತ್ತೆ ಮುಂದಿನ ಲಾಗಲ್ಲಿ ಭೇಟಿ ಆಗ್ತೀನಿ. ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್.